ಇನ್ನೊಂದು ಬಹಳ ವಿಚಿತ್ರವಾದ ವಿಷಯ ಚರ್ಚೆ ಬರುತ್ತೆ. ಈ ಸಿದ್ದೇಶ್ವರ ಗುಡಿ ಹಾಳಾಗೋದಕ್ಕೆ ಕಾರಣ ಏನು, ಯಾಕೆ ಹಾಳಾಯಿತು? ಅದಕ್ಕೆ ಮೂರು ಕಾರಣಗಳನ್ನು ಕಲಬುರಗಿ ಕೊಡ್ತಾರೆ, ಒಪ್ಪಬೇಕಾದಂಥ ಕಾರಣಗಳು. ಅವ್ರು ಹೇಳ್ತಾರೆ, ಮೊದಲನೇದು ದೇವಸ್ಥಾನ ಬೇಗ ಹಾಳಾಗೋದಕ್ಕೆ ಸಿದ್ದರಾಮನೇ ಕಾರಣ ಅಂತ. ಯಾಕೆ ಕಾರಣ ಅಂತ ಹೇಳ್ತಾರೆ ಅವರು. ಮೊದಲು ದೇವಸ್ಥಾನ ಕಟ್ಟಿದ ಉತ್ಸಾಹದಿಂದ ಕಟ್ಟಿದಂಥ ಮನುಷ್ಯ ಒಂದು ಸಲ ಕಲ್ಯಾಣಕ್ಕೆ ಹೋಗಿ ಬಂದ ಮೇಲೆ ಪ್ರಾಣಲಿಂಗ ಪೂಜೆ ಬಗ್ಗೆ ಜಾಸ್ತಿ ಮಹತ್ವ ಬಂದು ಈ ಸ್ಥಾವರಲಿಂಗ ಮುಖ್ಯ ಅಲ್ಲ ಅಂತ ತಲೆಗೆ ಬಂದ್ಬಿಡ್ತಾವನೆ. ಅವನೇ ಉಪೇಕ್ಷೆ ಮಾಡೋಕ್ಕೆ ಶುರು ಮಾಡಿದ, ಹೋಗೋದು ಕಮ್ಮಿ ಮಾಡಿದ, ಹೋಮ ಬಂದಾಯಿತು, ಉಳಿದವ್ರು ಹೋಗ್ತಿದ್ರು. ಆದರೆ ಗುರುಗಳು ಹೋಗಲ್ಲ ಅಂತಂದಾಗ ಅವ್ರು ಹೋಗೋರ ಸಂಖ್ಯೆನೂ ಕಮ್ಮಿ ಆಗ್ತಾ ಬಂತು. ಅವನು ಯಾವಾಗ ವೀರಶೈವಾಗಿ ಕೂತ್ಕೊಂಡೋ ಆಗ ಜನಕೋಟಿರನ್ನ ಮಠದ ದೇವಸ್ಥಾನ ಕಡೆ ಎಳೆದಿದ್ದಂಥ ಅಯಸ್ಕಾಂತ ಶಕ್ತಿ ನಿಧಾನಕ್ಕೆ ಇವನ ಕಡೆ ಬರೋಕ್ಕೆ ಶುರು ಆಯಿತು, ಮಠಕ್ಕೆ ಕಮ್ಮಿ ಆಯಿತು. ಅವನು ಎಷ್ಟು ಸ್ವಲ್ಪ ವಚನಗಳನ್ನು ಬರ್ತಿದ್ದಾನೆ ಸಿದ್ದರಾಮ, ತನ್ನ ಮನಸ್ಸು ಹೆಂಗೆ ಬದಲಾಯಿತು ಅಂತ. ಅವನು ಹೇಳ್ತಾನೆ, ಎಲೆ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಥಯ್ಯ, ನೀ ಕರೆಸಿಕೊಂಬವನಾಗು ಮತ್ತೊಬ್ಬನ ನಿನ್ನ ಪೂಜೆಗೆ. ನಾ ಪೂಜೆ ಮಾಡಿ ಸಾಕು, ಇನ್ನೇನು ಪೂಜೆಗೆ ಮತ್ತೆ ಯಾರನ್ನಾರ ಕರೆಸ್ಕೋ ಇನ್ನ ಅಂತ ನಾ ಬಿಡ್ತೀನಿ ಅಂತ ಸೂಚನೆ. ಇನ್ನೊಂದು ಮಾತು ಹೇಳ್ತಾನೆ, ಅದ್ಭುತ ಮಾತು ಅದಂತೂ. ಈ ಹೋಮ ಹೋಮಗಳನ್ನು ಅವನೇ ಶುರು ಮಾಡಿದ್ದು, ಹೋಮ ಹವನಗಳನ್ನು ಮಾಡಿಸಿದ್ದ ಮೊದಲು. ಈಗ ಹೇಳ್ತಾನೆ, ಮುನ್ನ ಮಾಡಿದ್ದೇ ಮಾಡಿದೆ, ಮೊದಲು ಮಾಡಿದೆ, ಮೊದಲು ಏನೋ ಮಾಡಿಬಿಟ್ಟೆ ನಾನು ಹೋಮಗಳನ್ನೆಲ್ಲ. ಹೋಮವನ್ನು ನಿನ್ನು ಮಾಡಿದಡೆ ತಲೆದಂಡ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ಇನ್ನು ಹೋಮ ಮಾಡಿದರೆ ತಲೆದಂಡ ಕೊಡ್ತೀನಿ ಅಂತ. ಅಷ್ಟರ ಮಟ್ಟಿಗೆ ತಾನು ಮಾಡಿದಂಥ ಪದ್ಧತಿಗಳ ಬಗ್ಗೆನೇ ಅವನಿಗೆ ಬೇಜಾರಾಗ್ಬಿಡ್ತು. ಈಗ ಗುರುಗಳೇ ಆಸಕ್ತಿ ತಗೊಂಡ್ಮೇಲೆ ಆ ಮಠದ ಬೆಳವಣಿಗೆ ಕಷ್ಟ ಆಗ್ತದೆ. ಸಹಜವಾಗಿ ಅನುಯಾಯಿಗಳ ಸಂಖ್ಯೆ ಕರಗ್ತಾ ಕರಗ್ತಾ ಬಂತು. ಹೀಗೆ ಒಂದು ಕೈಯಿಂದ ಸ್ಥಾಪನೆ ಮಾಡಿ ಇನ್ನೊಂದು ಕೈಯಿಂದ ಅದನ್ನು ವಿರೋಧಿಸಿದಂಥ ಘಟನೆ ಒಂದು ಅತ್ಯಂತ ವಿಷಾದವಾದಂಥ ಘಟನೆ ಇದು. ಇನ್ನೊಂದು ಎರಡನೇ ಕಾರಣ ಯಾಕೆ ಮಠ ಇದಾಯಿತು, ದೇವಸ್ಥಾನ ಹಾಗಾಯಿತು ಅಂದರೆ, ಮೊದಲು ಸಿದ್ಧ ಮಲ್ಲಿಕಾರ್ಜುನನ ಗುಡಿಗೆ ಸಾಕಷ್ಟು ಜನ ಬರ್ತಾಯಿದ್ರು, ಯಾಕೆ ಸ್ಥಾಪನೆ ಮಾಡಿ ಸಿದ್ದರಾಮ. ಆದರೆ ಸಿದ್ದರಾಮ ಎಷ್ಟು ಪ್ರಸಿದ್ಧ ಆಗಿಬಿಟ್ಟ ಅಂದರೆ ದೇವಸ್ಥಾನಕ್ಕಿಂತ ಇವನು ನೋಡೋರೇ ಜಾಸ್ತಿ ಆದರು. ಒಂದ್ಸಲ ಆಗಿಬಿಡುತ್ತೆ, you go beyond the frame of reference ಅಂತ. ಅವನು ಅಷ್ಟು ದೊಡ್ಡವನಾಗ್ಬಿಟ್ಟಾಗ ಜನ ಸಿದ್ದರಾಮ ನೋಡೋಕೆ ಜಾಸ್ತಿ ಜನ ಬರೋಕ್ಕೆ ಶುರು ಮಾಡಿದ್ರು ಹೊರತಾಗಿ ದೇವಸ್ಥಾನಕ್ಕೆ ಬರಲಿಲ್ಲ. ಅವನು ಲಿಂಗೈಕ್ಯ ಆದ ಮೇಲಂತೂ ಅವನ ಸಮಾಧಿ ಹೆಚ್ಚು ಜನ ಆಕರ್ಷಣೆ ಮಾಡ್ತಾಯಿತ್ತು. ಅವನ ಸಮಾಧಿ ಕಡೆ ಜಾಸ್ತಿ ಬಂದರೂ ಹೊರತಾಗಿ ಗುಡಿ ಕಡೆ ಹೋಗಲಿಲ್ಲ. ಹೀಗಾಗಿ ಅದು ಉಪೇಕ್ಷೆ ಒಳಗಾಯಿತು ಅಂತ. ಮೂರನೇದ್ದೊಂದು ಭಾಳ ಚೆನ್ನಾಗಿ ಹೇಳ್ತಾರೆ. ಅವನು ಸಿದ್ದರಾಮನ ಉಪೇಕ್ಷೆಯಿಂದಾಗಿ ಮತ್ತು ಅವನ ಪ್ರಸಿದ್ಧಿಯಿಂದ ಕಮ್ಮಿ ಆದದ್ದು ಒಂದು ಭಾಗ ಆದರೆ, 13ನೇ ಶತಮಾನದ ಕೊನೆಗೆ ಅಥವಾ 14ನೇ ಶತಮಾನ ಪ್ರಾರಂಭದಲ್ಲಿ ಬಹಮನಿ ದಾಳಿ ಆಯಿತು, ಇಸ್ಲಾಮರ ದಾಳಿ ಆಯಿತು. ದಾಳಿ ಆದಾಗ ಅವ್ರು ಏನು ಮಾಡಿದರು, ಕೋಟೆ ಒಳಗಿತ್ತಲ್ಲ ಒಂದು ಗೋಡೆ ಕಟ್ಟಿಬಿಟ್ರು ದೇವಸ್ಥಾನದ ಹೊರಗಡೆ. ದೇವಸ್ಥಾನ ಇದ್ದದ್ದು ಯಾರಿಗೂ ಗೊತ್ತೂ ಆಗಲಿಲ್ಲ. ಆ ಥರ ಯಾಕೆ ಕಟ್ಟಿದ್ರಿ ಅಂತ ಯಾರೂ ಕೇಳಲೂ ಇಲ್ಲ.
ಈಗ ಈ ಗೋಡೆ ಕಟ್ಬಿಟ್ಟು ದೊಡ್ಡದಾಗಿ ಇದಿದೆ ಅಂತ ಗೊತ್ತೇ ಆಗಲ್ಲ ಒಳಗೆ ಯಾರಿಗೂ, ಯಾರೂ ಹೋಗಲೂ ಇಲ್ಲ, ಹೀಗೆ ತಾನಾಗಿ ಹಾಳು ಬಿದ್ದು ಹೋಯ್ತು. ಅದರಿಂದ ಗೋಡೆ ಬದು ಹೇಳ್ತಾರೆ, ಜನರ ಮನಸ್ಸಿನಿಂದ ದೂರವಾದ ದೇವಾಲಯ ಗೋಡೆ ಕಟ್ಟಿದ ಮೇಲೆ ಜನರ ಕಣ್ಣಿನಿಂದೂ ದೂರ ಆಯಿತು ಅಂತ. ಕಣ್ಣಿಗೂ ಕಾಣಿಸ್ತಿಲ್ಲ, ಹಾಗಾಯಿತು. ಒಂದು ಕಾಲಕ್ಕೆ ಅಚ್ಚ ಕನ್ನಡವಾದಂಥ ಸೊನ್ನಲಿಗೆ ಈಗ ಸೋಲಾಪುರ್ ಮಹಾರಾಷ್ಟ್ರದಲ್ಲಿದೆ. ಇವತ್ತು ಕನ್ನಡ ಮಾತಾಡೋರು ತುಂಬ ಜನ ಇದ್ದಾರೆ ಸೋಲಾಪುರದಲ್ಲಿ, ತುಂಬ ಜನ ಇದ್ದಾರೆ. ಸುತ್ತಮುತ್ತ ಮರಾಠಿ ಪ್ರಭಾವ ಜಾಸ್ತಿ ಇದ್ದರೂ ಕೂಡ ಸೊನ್ನಲಿಗೆ ತನ್ನ ಗರಿಮೆಯನ್ನು ಇವತ್ತಿಗೂ ಉಳಿಸ್ಕೊಂಡು ಬಂದಿದೆ. ದೇವಸ್ಥಾನದ ವ್ಯವಹಾರವನ್ನು ಒಂದು ಪಂಚ್ ಕಮಿಟಿ ಅಂತ ನಡೆಸುತ್ತೆ. ಆ ಪಂಚ್ ಕಮಿಟಿಯವರು ಶಾಲೆಗಳನ್ನು, ಕಾಲೇಜುಗಳನ್ನು ಎಲ್ಲ ನಡೆಸ್ತಾರೆ. ಇನ್ಫ್ಯಾಕ್ಟ್ ಮುಂದಿನ ವರ್ಷ ಯೂನಿವರ್ಸಿಟಿ ಆಗ್ತದೆ, ಅದು ದೊಡ್ಡ ಸಂಸ್ಥೆಗಳನ್ನ ನಡೆಸ್ತಾರೆ ಅವರು, ಭಾಳ ಚೆನ್ನಾಗಿ ನಡೆಸ್ತಾರೆ. ಸಿದ್ದರಾಮ ಮುಖ್ಯವಾಗಿ ನಾನು ನೋಡಬೇಕಾದದ್ದು, ಇನ್ನು ಉಳಿದ ಸಮಯ ಸ್ವಲ್ಪ ಜಾಸ್ತಿ ಇಲ್ಲ ನನಗೆ, ಆದ್ದರಿಂದ ಕೆಲವು ವಚನಗಳನ್ನು ತಗೊಳ್ಳೋಣ ಅಂತ. ಸಿದ್ದರಾಮನ ಬಗ್ಗೆ ಹೇಳಿದಾಗ ಅವನ ವಚನಗಳ ಬಗ್ಗೆ ಒಂದು ನಾಲ್ಕು ಹೇಳಬೇಕಲ್ಲ. ಅವನು ಪ್ರಮುಖ ವಚನಕಾರ ಆಗಿದ್ದವನು. ಅವನೇ ಒಂದು ವಚನದಲ್ಲಿ ಬರ್ಕೋತಾನೆ, 68,000 ವಚನಗಳ ಹಾಡಿ ಹಾಡಿ ಸೋತಿತೆನ್ನ ಮನ ನೋಡಯ್ಯ, ಹಾಡುವುದೊಂದೇ ವಚನ, ನೋಡುವುದೊಂದೇ ವಚನ, ವಿಷಯ ಬಿಟ್ಟು ನಿರ್ವಿಷಯ ನಗುವುದು ನಡುವುದೊಂದೇ ವಚನ ಕಪಿಲ ಸಿದ್ಧ ಮಲ್ಲೇಶನಲ್ಲಿ ಅಂತ. ಒಂದೇ ವಚನ, 68,000 ವಚನ ಹಾಡಿದ್ದೇನೆ ಅಂತ ಹೇಳ್ತಾನೆ. ಸ್ವಲ್ಪ ಅತಿಶಯೋಕ್ತಿ ಇದ್ದರೂ ಇರಬೇಕದು, ಯಾಕಂದರೆ ಅಷ್ಟು ವಚನಗಳು ಸಿಕ್ಕಿಲ್ಲ. ಈಗ ಸಂಶೋಧಕರು ಹುಡುಕಿದ್ದು ಸುಮಾರು 2,000 ವಚನಗಳು ಸಿಕ್ಕಿದ್ದಾವೆ ಸಿದ್ದರಾಮದ್ದು. ಅಂದರೆ ಒಂದು ಕರೆಕ್ಟ್ ಹೇಳಬೇಕು 1992 ಅಷ್ಟು ವಚನಗಳು ಸಿಕ್ಕಿದ್ದಾವೆ. ಅದನ್ನು ದಾಖಲೆ ಮಾಡಿ ಅವಕ್ಕೆಲ್ಲ ನಿರ್ವಚನ ಮಾಡಿದ್ದಾರೆ, ಅರ್ಥ ಹೇಳ್ಕೊಂಡು ಹೋಗಿದ್ದಾರೆ. ಇವನು ಹೇಳೋದು ಹಾಗೇನೆ, ನಂದು ಒಂದೇ ವಚನಪ್ಪ, ನಾನು ಹಾಡೋದೊಂದೇನೆ, ನೋಡೋದೊಂದೇನೆ, ವಿಷಯಗಳನ್ನು ಬಿಟ್ಟು ನಿರ್ವಿಷಯ ಆಗೋದು ಒಂದೇ ವಚನ, ಅದೇ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ನನ್ನ ವಚನ ಅಂದರೆ ಅದೊಂದೇ, ಮತ್ತೊಂದು ಯಾವುದೂ ಇಲ್ಲ ಅಂತ ಹೇಳ್ತಾನೆ. ಸಿದ್ದರಾಮ ಚಾರಿತ್ರದಲ್ಲಿ ರಾಘವಾಂಕ ಹೇಳ್ತಾನೆ, ಅವನು ಆವಾಗಲೂ ಹಾಡ್ತಿದ್ದ ಅವನು ಅಂತ. ಸಿದ್ದರಾಮನ್ ರಾಘವಾಂಕನ ಸಿದ್ದರಾಮ ಚಾರಿತ್ರದಲ್ಲಿ ಬರ್ತದೆ, ಅವನು ಆಗಾಗ ಹಾಡ್ತಿದ್ದ ಅವನು ಅಂತ. ಆದರೆ ಹಾಡಿನ ಬಗ್ಗೆ ಎಲ್ಲೂ ಸಿಕ್ಕಿಲ್ಲ ನಮಗೆ. ಅವನು ಅಲ್ಲಮ ಪ್ರಭು ಮುಂದೆ ಕೂಡ ಹಾಡಿದ ಅಂತ ಹೇಳ್ತಾನೆ, ಅದು ಹಾಡಿದ್ದು ಸಿಕ್ಕಿಲ್ಲ, ವಚನಗಳು ಸಿಕ್ಕಿಲ್ಲ ನಮಗೆ. ಆದರೆ ಉಳಿದ ಸಿಕ್ಕಂಥ ಕೆಲವು ಹಾಡುಗಳು, ವಚನಗಳಿದ್ದಾವೆ, ಅದ್ಭುತವಾದ ವಚನಗಳು. ಕೆಲವೊಂದು ಕಡೆಗೆ ಹೋದಾಗ ಅವನು ಅಲ್ಲಮ ಪ್ರಭುನ ಹೋಲ್ತಾನೆ. ಅಲ್ಲಮ ಪ್ರಭು ಹಾಗೆ ಬೆಡಗಿನ ವಚನಗಳು ಬರ್ತದೆ, ಹಾಗೆ ಬೆಡಗಿನ ವಚನಗಳನ್ನು ಸಿದ್ದರಾಮ ಹೇಳ್ತಾನೆ. ಒಂದು ವಚನ ಬಹಳ ಚೆನ್ನಾಗಿದೆ. ಈ ಅನುಭಾವಿಗಳಾದಂಥ ಶರಣರು ಎಲ್ಲ ಸಾಧಕರ ಹಾಗೆ ಈ ಪುಸ್ತಕ ವಿದ್ಯೆಯ ಬಗ್ಗೆ ತಿರಸ್ಕಾರ ಮಾಡಿದವರು. ಪುಸ್ತಕದಿ ದೊರೆತರಿವು ಮಸ್ತಕದಿ ತಳೆದ ಮಣಿ, ಚಿತ್ತದಲ್ಲಿ ಬೆಳೆದರಿವು ತರು ತಳೆದ ಪುಷ್ಪ, ವಸ್ತು ಸಾಕ್ಷಾತ್ಕಾರ ಅಂತರೀಕ್ಷಣೆಯಿಂದ ಶಾಸ್ತ್ರಿತನದಿಂದಲ್ಲ ಮಂಕುತಿಮ್ಮ ಅಂತ ಗುಂಡಪ್ಪನವರು ಹೇಳಿದರು. ಪುಸ್ತಕದಿ ದೊರೆತರಿವು ಮಸ್ತಕದಿ ತಳೆದ ಮಣಿ. ನೀ ಪುಸ್ತಕದಲ್ಲಿ ಓದಿ ತಿಳ್ಕೊಂಡ್ರೆ ಇದು ಮಸ್ತಕದ ಮೇಲೆ ಹಾಕೊಂಡಂಥ ಕಿರೀಟ. ಬ್ರಿಟನ್ ರಾಣಿ, ಈಗ ರಾಜ.
ಕಿರೀಟ ಹಾಕ್ಕೊಂಡ್ರು ಸಹಿತ, ಕೊಹಿನೂರು ವಜ್ರ ಇದ್ದರೂ ಸಹಿತ ಮಲ್ಕೋಬೇಕಾದ್ರೆ ಎತ್ತಿಟ್ಟೆ ಮಲ್ಕೋಬೇಕು, ಹಾಕ್ಕೊಂಡು ಮಲ್ಕೊಳ್ಳೋಕ್ಕಾಗಲ್ಲ. ಅವನ ದೇಹದ ಭಾಗ ಅಲ್ಲ ಅದು, ಮೇಲಿನ ಆರ್ನಮೆಂಟ್ ಅಷ್ಟೇನೆ ಅದು. ಅದಕ್ಕೆ ಹೇಳ್ತಾರೆ, ಪುಸ್ತಕದೆ ದೊರೆತ ಅರಿವು ಮಸ್ತಕದಿ ತಳೆದ ಮಣಿ. ತಲೆಯಲ್ಲಿ ಹಾಕ್ಕೊಂಡಂಥ ಮಣಿ ಇದ್ದ ಹಾಗೆ, ನಿಮ್ದಲ್ಲ ಅದು, ಹೊರಗಡೆ ಇದ್ದದು. ಆದರೆ ಚಿತ್ತದಲ್ಲಿ ಬೆಳೆದರಿವು, ಮನಸ್ಸಿನಲ್ಲೇ ಬೆಳೆದಂಥ ತಿಳುವಳಿಕೆ ಇದೆಯಲ್ಲ, ತರು ತಳೆದ ಪುಷ್ಪ. ಒಂದು ಬಳ್ಳಿಯಲ್ಲಾದಂಥ ಹೂ ಇದೆಯಲ್ಲ, ಆ ಹೂವು ಬಳ್ಳಿಯ ಸಾರ ಸರ್ವಸ್ವವನ್ನು ಹೀರ್ಕೊಂಡು ಬೆಳೀತದೆ ಪೂರ್ತಿ. ಆ ಬಳ್ಳಿಯ ಒಂದು ಅಂಗ ಅದು, ಬೇರೆ ಅಲ್ಲ ಅದು. ಅದಕ್ಕೆ ಚಿತ್ತದಲ್ಲಿ ಬೆಳೆದರಿವು ತರು ತಳೆದ ಪುಷ್ಪ. ವಸ್ತು ಸಾಕ್ಷಾತ್ಕಾರ ಅಂತರೀಕ್ಷಣೆಯಿಂದ ಶಾಸ್ತ್ರಿತನದಿಂದಲ್ಲ ಮಂಕುತಿಮ್ಮ. ವಸ್ತು ಸಾಕ್ಷಾತ್ಕಾರ ಆಗಬೇಕಾದ್ರೆ ಶಾಸ್ತ್ರಿತನದಿಂದ ಆಗೋದಿಲ್ಲ, ಅಂತರೀಕ್ಷಣೆಯಿಂದ ಆಗಬೇಕು, ಮನಸ್ಸು ಒಳ್ಕೋಬೇಕಾದ್ರೆ. ಅದಕ್ಕೆ ಇವರೆಲ್ಲರೂ ಎಲ್ಲ ಸಾಧಕರು ಹೇಳೋದು ಅದನ್ನೇ, ಪುಸ್ತಕದ ನಾಲೆಜ್ ಬೇಡ ನಮಗೆ, ಪುಸ್ತಕದ ಜ್ಞಾನ ಬೇಡ ಅಂತ. ಅದಕ್ಕೊಂದು ವಚನ ಎಷ್ಟು ಚೆನ್ನಾಗಿದೆ ನೋಡಿ. ವಾಕ್ಸಿದ್ಧಿಯುಳ್ಳವರು ಕೋಟಾನುಕೋಟಿ, ವಾಕ್ಸುದ್ದಿಯುಳ್ಳವರು ಕೋಟಾನುಕೋಟಿ, ಮನೋರಥ ಸಿದ್ಧಿಯುಳ್ಳವರು ಕೋಟಾನುಕೋಟಿ, ಭಾವಸಿದ್ಧಿಯುಳ್ಳವರು ಕೋಟಾನುಕೋಟಿ, ನಿಮ್ಮ ಸಿದ್ಧಿ ಉಳ್ಳವರು ಇಲ್ಲ ಕಾಣಯ್ಯ ಕಪಿಲ ಸಿದ್ಧ ಮಲ್ಲಿಕಾರ್ಜುನಯ್ಯ. ವಾಕ್ಸಿದ್ಧಿ ಉಳ್ಳವರಿದ್ದಾರೆ, ಏನು ಮಾತಾಡ್ತಾರ್ರಿ, ಅದ್ಭುತ ಮಾತಾಡ್ತಾರೆ. ನಾನೊಬ್ಬರನ್ನ ಕಂಡಿದ್ದೆ ಅಂತ ಅವ್ರನ್ನ ಹೇಳಿದ್ದೆ ಅನಿಸುತ್ತೆ, ಬನಾರಸ್ ಹಿಂದೂ ಯೂನಿವರ್ಸಿಟಿಯವ್ರನ್ನ. ನಾನು ಲಖನೌಗೆ ಹೋಗ್ತಾ ಇದ್ದೆ ಮೇಲೆ ಮೇಲೆ. ಅಲ್ಲಿ ಹೋದಾಗ ಮೊದಲು ವಿಮಾನ ನಿಲ್ದಾಣ ಇರಲಿಲ್ಲ ಲಖನೌವಿಗೆ. ನಾವು ಕಾಶಿಯಿಂದನೇ ಹೋಗಿ, ವಾರಣಾಸಿಯಿಂದ ಹೋಗಬೇಕು, ಕಾರ್ ತೊಗೊಂಡು ಹೋಗ್ಬೇಕು, 3.5 ತಾಸು 4 ತಾಸು ಪ್ರವಾಸ. ಒಂದು ಸಲ ಅಲ್ಲಿ ಹೋದಾಗ ಬನಾರಸ್ ಹಿಂದೂ ಯೂನಿವರ್ಸಿಟಿ ಪ್ರೊಫೆಸರ್ ಬಂದಿದ್ದರು ಒಬ್ಬರು. ಏನು ಸಂಸ್ಕೃತ ಪಂಡಿತರು, ಅದ್ಭುತ. ಅವ್ರು ರಾಮಾಯಣದಲ್ಲಿ ತ್ಯಾಗ ಅಂತ ಏನೋ ವಿಷಯ ಬಗ್ಗೆ ಮಾತಾಡಿದರು. ನೀವು ನಂಬಲಿಕ್ಕಿಲ್ಲ, ಆಡಿಯನ್ಸಲ್ಲಿ ಕೂತಂಥ 400-500 ಮಂದಿ ಎಲ್ಲರೂ ಹತ್ತಿದ್ರು, ನಾನು ಹತ್ತಿದ್ದೆ ಅದರೊಳಗೆ. ಅಷ್ಟು ಅಳೋ ಹಾಗೆ ಅಷ್ಟು ಅದ್ಭುತವಾಗಿ ಮಾತಾಡೋರು. ಮಾತಂದರೆ ಸರಸ್ವತಿ ತುದಿ ಮೇಲೆ ಕೂತಿದ್ದು, ನಾಲಿಗೆ ತುದಿ ಮೇಲೆ. ಆಮೇಲೆ ವಾಪಸ್ ಅವರು ಕಾಶಿಗೆ ಹೋಗ್ಬೇಕಲ್ಲ. ನಾನಂದು 2 ಕಾರ್ ಯಾಕೆ ಸ್ವಾಮಿ, ಇಬ್ಬರು ಜೊತೆಗೆ ಹೋಗ್ಬೋದಲ್ಲ, ನಾನು ಹೇಗಿದ್ದು ಮುಂದೆ ಅಲ್ಲಿ ವಿಮಾನ ಹಿಡ್ಕೊಂಡು ಬೆಂಗಳೂರು ಬರ್ಬೇಕು ನಾನು ಅಂತ. ಆಯ್ತು ಹೋಗೋಣ, ಇಬ್ಬರು ಕೂಡ ಹೋಗೋಣ ಅಂದರು. ಕಾರಲ್ಲಿ ಬಂದರು. ಮತ್ತೆ 3.5 ತಾಸು ಅವ್ರ ಜೊತೆಗೆ ಮಾತಾಡ್ಕೊಂಬಂದೆ. ಏನು ಏನು ಜ್ಞಾನ, ಪಾಠ ಪಾಠ ಕೋಟ್ ಮಾಡ್ತಾರೆ, ಈ ಪುಸ್ತಕದಿಂದ ಕೋಟ್ ಮಾಡ್ತಾರೆ, ಆ ಪುಸ್ತಕದಿಂದ ಕೋಟ್ ಮಾಡ್ತಾರೆ. ನನಗೆ ಆಶ್ಚರ್ಯ, ಸಂತೋಷ ಆಯಿತು. ದುರ್ದೈವನೋ ಸುದೈವನೋ, ನನ್ನ ವಿಮಾನ ಕ್ಯಾನ್ಸಲ್ ಆಯಿತು. ಅಲ್ಲಿ ಹೋಗೋ ಹೊತ್ತಿಗೆ ಅದು ಕಠ್ಮಂಡುದಿಂದ ಬರಬೇಕು, ಕಠ್ಮಂಡುದಿಂದ ಬರಲಿಲ್ಲ. ಅವ್ರೇನು ಮಾಡ್ತಾರೆ, ಒಂದು ಹೋಟೆಲ್ ಟಿಕೆಟ್ ಕೊಡ್ತಾರೆ, ಇರಿ ರಾತ್ರಿ ಬೆಳಗ್ಗೆ ಕರ್ಕೊಂಡು ಹೋಗ್ತೀವಿ ಅಂತಾರೆ. ಈ ಪ್ರೊಫೆಸರ್ ಅಂದರು, ಹೇಗೂ ನೀವು ಹೋಗಲ್ಲ, ನಮ್ಮ ಮನೆಗೆ ಬನ್ನಿ, ಒಂದು ಕಪ್ ಟೀ ಕುಡ್ಕೊಂಡು ಹೋಗೋಣ ಅಂದರು. ಟೀ ಹಾಳಾಗೋಯ್ತು, ಮನೆ ನೋಡಬೇಕಾಗಿತ್ತು ಅವ್ರದ್ದು ನನಗೆ. ಇದು ಬುದ್ಧಿವಂತರಿದ್ದಾರೆ. ಆ ಕ್ಯಾಂಪಸ್ಸಿಗೆ ಹೋದ್ವಿ, ದೊಡ್ಡ ಮನೆ ಕೊಟ್ಟಿದ್ದಾರೆ, ಪ್ರೊಫೆಸರ್ ಕ್ವಾರ್ಟರ್ಸ್ ಕೊಟ್ಟಿದ್ದಾರೆ. ನಿಮ್ಮ ಕಡೆ ಒಂದು ಚಿತ್ರ ಬರುತ್ತೆ, ಒಂದು ಸಿಟ್ಔಟ್ ಇದೆ ಒಳಗಡೆ. ಅಲ್ಲಿ ಹೋದ್ಮೇಲೆ ಒಂದು ದೊಡ್ಡ ಹಾಲು, ಎಲ್ಲ ಶೂಸ್ ಬಿಚ್ಚಿ ಒಳಗಡೆ ಹೋದ್ವಿ ನಾವು. ಹಾಲಲ್ಲಿ ಅಲ್ಲೊಂದು ಸೋಫಾ ಹಾಕಿದ್ದಾರೆ ಒಂದು 2-3, ಅಲ್ಲೊಂದು ದಿವಾನ್ ಅಂತಿರ್ತಲ್ಲ ಹಾಸಿಗೆ ಥರದ್ದು, ಅಲ್ಲಿ ಹಾಕಿದ್ದಾರೆ. ಅದ್ರ ಮೇಲೆ ಇವ್ರ ತಾಯಿ ಮಲ್ಕೊಂಡಿದ್ದಾರೆ. ಇವ್ರಿಗೆ 60 ವರ್ಷ ಇರಬೇಕು, ಆ ತಾಯಿಗೆ ಒಂದು 85 ವರ್ಷ ಇರಬೇಕು. ಪಾಪ 85 ವರ್ಷಕ್ಕೆ ಹೆಂಗಿರಬೇಕು ಹಂಗಿದ್ದಾರೆ ಅವ್ರು. ಪಾಪ ಅಲ್ಲಿ ಮಲ್ಕೊಂಡಿದ್ದಾರೆ.
ಇವ್ರು ಒಳಗೆ ಹೋದ ತಕ್ಷಣ ಅದು ಏನಾಯಿತು, ಕೋಪ ನೆತ್ತಿಗೇರ್ಬಿಡ್ತು ಅವ್ರಿಗೆ. ಹೆಂಡತಿ ಬಯೋಕ್ಷರ ಮಾಡಿದ್ರು, ಅಕ್ಕಲೇನೇ ತುಜೆ ಏ ಬುಡ್ಡಿ ಕೋ ಕ್ಯೌ ಸುಲಾರ ಈ ಹೋದರ್, ಬುದ್ಧಿ ಇಲ್ಲ ನಿನಗೆ, ಈ ಮುದುಕಿನ ಯಾಕೆ ಮಲಗಿಸಿದ್ದೆ ಇಲ್ಲಿ, ಒಳಗೆ ಮಲಗಿಸ್ಬಾರ್ದು ಅಸಹ್ಯ ಅಂದರು. ಇಷ್ಟೊತ್ತು ತನಕ ಕೇಳಿದ್ನಲ್ಲ ಅವ್ರ ಮಾತು, ಆ ಭಾಷಣ ದಾರಿಯಲ್ಲಿ ಬರ್ತಾ ಮಾತು ಒಂದು ಕ್ಷಣದಲ್ಲಿ ಕರ್ಗೋಯ್ತದು. ತ್ಯಾಗದ ಬಗ್ಗೆ ಮಾತಾಡಿ ಮಂದಿನ ಅಳಿಸಿದಂಥ ಮನುಷ್ಯ ಮನೆಗೆ ತಾಯಿನ ಮುದುಕಿನ ಇಲ್ಲಿ ಯಾಕೆ ಮಲಗಿಸಿ ಅಸಹ್ಯ ಅಂತಾನೆ. ಮಾತು ಬೇರೆ, ಬದುಕು ಬೇರೆ. ಅದು ನೀವು ಹೇಳೋದು ಅದು. ವಾಕ್ಸಿದ್ಧಿ ಉಳ್ಳವರು ಕೋಟಾನುಕೋಟಿ, ಮನೋರಥ ಸಿದ್ಧಿ ಉಳ್ಳವರು ಕೋಟಾನುಕೋಟಿ. ಇದನ್ನು ಮಾಡಲೇಬೇಕು ಅಂತ ಹಠ ಹಿಡಿದು ಸಾಧಿಸಿದವರು ಬೇಕಾದಷ್ಟು ಜನ ಇದ್ದಾರೆ. ಬ್ಯಾಂಕ್ ಲೂಟಿ ಮಾಡ್ತೀನಿ ಅಂದವರು ಇದ್ದಾರೆ, ಮತ್ತೊಬ್ಬರನ್ನ ಕೊಂದೇ ತೀರ್ತೀನಿ ಅಂದವರು ಇದ್ದಾರೆ, ದೇಶಕ್ಕೆ ಒಳ್ಳೇದು ಮಾಡ್ತೀನಿ ಅಂದವರು ಇದ್ದಾರೆ. ಆ ಮನೋರಥ ಪೂರೈಸ್ಕೊಂಡವರು ಕೋಟಾನುಕೋಟಿ, ಭಾವಸಿದ್ಧಿ ಉಳ್ಳವರು ಕೋಟಾನುಕೋಟಿ, ಒಳ್ಳೆ ಮನಸ್ಸಿಟ್ಕೊಂಡವ್ರು ಬೇಕಾದಷ್ಟು ಜನ ಇದ್ದಾರೆ. ಆದರೆ ನಿಮ್ಮ ಸಿದ್ಧಿ ಉಳ್ಳವರು ಇಲ್ಲ ಕಂಡಯ್ಯ. ನಿಮ್ಮನ್ನು ಸಾಧಿಸ್ಕೋಬೇಕು ಅಂತ ಮನಸ್ಸಲ್ಲಿ ಕೂಡಬೇಕಂದವ್ರು ಬಹಳ ಜನ ಇಲ್ಲ, ಕಮ್ಮಿ ಆಗಿದ್ದಾರೆ. ಆದ್ದರಿಂದ ಈ ವಾಕ್ಸಿದ್ಧಿಯ ಪಾಂಡಿತ್ಯದ ಜಗತ್ತಿನಕ್ಕಿಂತ ಭಾವ ಸಮೃದ್ಧಿಯಾಗಿ ಭಗವಂತನನ್ನು ಮನಸ್ಸಲ್ಲಿ ಇಳಿಸ್ಕೊಳ್ಳೋದು ಬಹಳ ಮುಖ್ಯ ಅಂತ ಇವ್ರ ಮಾತು. ಇನ್ನೊಂದು ಬಹಳ ಚೆನ್ನಾಗಿದೆ, ವಚಿಸಿ ವಚಿಸಿ ಅನುಭವಿಯಾಗದವ ಪಿಶಾಚಿಯಯ್ಯ, ವಚಿಸಿ ವಚಿಸಿ ಅನುಭವಿಯಾಗದವ ಪಿಶಾಚಿಯಯ್ಯ, ವಚಿಸಿ ಅನುಭವಿಯಾದವ ಪಂಡಿತನಯ್ಯ. ವಿದ್ಯೆ ಎಂಬುದು ಅಭ್ಯಾಸಿಕನ ಕೈವಶ, ಅವಿದ್ಯೆ ಎಂಬುದು ಸರ್ವರಲ್ಲಿ ವಶ. ವಿದ್ಯಾ ವಿದ್ಯೆಯ ನರಿತು ಜಗದ್ವೇದ್ಯನಾಗಬಲ್ಲಡೆ ಮಹಾಪಂಡಿತ ನೋಡ ಕಪಿಲಸಿದ್ಧ ಮಲ್ಲಿಕಾರ್ಜುನ. ಇಲ್ಲಿ ಎರಡು ಕೆಟಗರಿ ಮಾಡ್ತಾನು, ಪಂಡಿತರು ಮಹಾಪಂಡಿತರು ಅಂತಿಬ್ರು. ಯಾರು ಅಂತ ಮೊದಲನೇ ಕೆಟಗರಿ ಅಂತೂ ಫಸ್ಟ್ ರೌಂಡೇ ಡಿಸ್ಕ್ವಾಲಿಫೈ ಆಗಿಬಿಡ್ತಾರೆ ಅವರು. ವಚಿಸಿ ವಚಿಸಿ ಅನುಭವಿಯಾಗದವ ಪಿಶಾಚೇಯ. ಓದಿ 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 ಕುಚಂಭಟ್ಟ ಅಂತ ಹೇಳ್ತಾರೆ, ಓದ್ತಾನೆ, ಮನಸ್ಸಿಗೇನು ಹಚ್ಕೊಂಡಿಲ್ಲ, ಬೇಕಾದ್ರೆ ಕೋಟ್ ಮಾಡ್ತಾನೆ, ಇಂಥ ಬುಕ್ಕು ಇಂಥ ಸಾಲಲ್ಲಿ ಇದಿದೆ ಅಂತ ಹೇಳ್ತಾನೆ, ಅದು ಬಿಟ್ಟು ಮುಂದಿಂದ ಏನಿಲ್ಲ. ಇದು ರೆಡಿ ರೆಕನರ್ ಅವನು. ಅದಕ್ಕೊಂದು ಮಾತದೆ ಸಂಸ್ಕೃತದಲ್ಲಿ, ಸಾಕ್ಷರ ವಿಪರೀತಶ್ಚೇತ್ ರಾಕ್ಷಸ ಏವ ಕೇವಲಂ ಅಂತ. ರಾಕ್ಷಸ ಸಾಕ್ಷರ, ತಿರುಗಿಸಿ ನೋಡಿ ಪದ, ಸಾಕ್ಷರ ತಿರುಗಿಸಿದರೆ ರಾಕ್ಷಸ ಆಗ್ತದೆ. ಸಾಕ್ಷರನಾದವನು ಸರಿಯಾಗಿ ಇಲ್ಲದೆ ಹೋದರೆ, ಸರಿಯಾಗಿ ವ್ಯವಹಾರ ಮಾಡದಿದ್ರೆ ವಿಪರೀತಶ್ಚೇತ್, ವಿಪರೀತನಾಗಿದ್ದರೆ ಅವನೇ ರಾಕ್ಷಸನಾಗ್ತಾನೆ ಅಂತ. ಹಿಂದಕ್ಕೊಂದು ಆರ್ಟಿಕಲ್ ಬರೆದು ಬಹಳ ಫೇಮಸ್ ಆಗಿದ್ದು, ಇನ್ನು ಫೇಮಸ್ ಆಗಿದ್ದೆ ನಾನು, ಫೇಮಸ್ ಅಲ್ಲ, ಇಲಸ್ಟ್ರೇಟೆಡ್ ವೀಕ್ಲಿ ಆಫ್ ಇಂಡಿಯಾ ಅಂತ ಒಂದು ಜರ್ನಲ್ ಇತ್ತು, ಅದರದ್ದು ಆರ್ಟಿಕಲ್ ಬರೆದಿದ್ದೆ, ಇಂಟೆಲೆಕ್ಚುವಲ್ ಡಿಸ್ಆನೆಸ್ಟಿ ಅಂತ. ಈ ಪಾಪ ಅನಕ್ಷರಸ್ಥರಿಂದ ದೇಶಕ್ಕೆ ಬಹಳ ಅನ್ಯಾಯ ಆಗಿದೆ ಅಂತ ಒಂದು ಮಾತಿತ್ತು. ನಾನು ಅದು ಅನಕ್ಷರಸ್ಥರಿಂದ ದೇಶಕ್ಕೆ ಹಾನಿ ಆಗಿಲ್ಲ, ದೇಶಕ್ಕೆ ಹಾನಿಯಾಗಿದ್ದರೆ ಬುದ್ಧಿವಂತರಿಂದ ಮೋಸಗಾರರಿಂದ ಆದದ್ದು, ಬುದ್ಧಿವಂತ ಮೋಸಗಾರರಿಂದ, ಇಂಟೆಲೆಕ್ಚುವಲ್ ಡಿಸ್ಆನೆಸ್ಟಿ ಅವರಿಂದ ಆದದ್ದು. ಈಗ ಹೇಳದೆ ಕೇಳದೆ ಪೇಷಂಟ್ ಕಿಡ್ನಿ ತಕ್ಕೋತಾರಲ್ಲ, ಅವರು ಕಲ್ತವ್ರಲ್ವ, ಚೆನ್ನಾಗಿ ಕಲ್ತವ್ರಲ್ವ ಅವರು. ನಿಮಗೆ ಟೆಸ್ಟಿಂಗ್ ಬೇಡ ಅಂದರೂ ಕೂಡ ಎಲ್ಲ ಟೆಸ್ಟ್ ಮಾಡಿಸ್ತಾರಲ್ಲ, MRI scanning ಮಾಡಿಸಲ್ವ, ಅವರು ದಡ್ರಲ್ಲ, MS MD ಆಗಿದ್ದಾರೆ, ಚೆನ್ನಾಗಿ ಕಲ್ತವರು. ಬ್ಯಾಂಕ್ ಮುಣುಗೋದಕ್ಕೆ ಅನಕ್ಷರಸ್ಥರು ಕಾರಣರಲ್ಲ, ಪಕ್ಕಾ ಬುದ್ಧಿವಂತ ಚಾರ್ಟರ್ಡ್ ಅಕೌಂಟೆಂಟೇ ಕಾರಣ. ಬ್ಯಾಂಕ್ ಮುಣುಗ್ಸೋಕೆ ಸಮಾರ ಕಡೆದು ಆಗಲ್ಲ ಅಲ್ವಾ? ಅಥವಾ ಒಂದು ಒಳ್ಳೆ ಬ್ರಿಡ್ಜ್ ಬೀಳಿಸೋದು ಒಳ್ಳೆ ಕಲ್ತು ಇಂಜಿನಿಯರ್ ಕಡೆಯಿಂದಾನೇ ಆಗೋದು. ನಮ್ಮ ಬಹುದೊಡ್ಡ IAS officers ಇದ್ದಾರೆ, ಅವರು ಭ್ರಷ್ಟರಾಗಿಲ್ವಾ? ತುಂಬ ಕಲ್ತವ್ರಲ್ವ ಅವರು? ನಮ್ಮ IPS officer ಭ್ರಷ್ಟರಾಗಿಲ್ವಾ? ಅಂದರೆ ಅತ್ಯಂತ ಕಲಿತವರಿಂದಾನೇ ಜಾಸ್ತಿ ಅನ್ಯಾಯ ಆಗ್ತಿರೋದು ಅಲ್ವಾ? ಅದಕ್ಕೆ ನಾನು ಹೇಳಿದ್ದೆ, ಬರೆದಾಗ ತುಂಬ ಗಲಾಟೆ ಡಿಸ್ಕಷನ್ ಎಲ್ಲ ಆಯಿತು. ಬಟ್ ಕೊನೆಗೆ ಅವರೇ ಎಲೆಕ್ಷನ್ ವೀಕ್ಲಿ ಆಫ್ ಇಂಡಿಯಾ ಎಡಿಟರೇ ಬಂದು ನನ್ನ ಬಗ್ಗೆ ಆರ್ಟಿಕಲ್ ಬರೆದು ಎಲ್ಲ ಸರಿ ಇದೆ ಬರೆದದ್ದು ಅಂತ ಪ್ರೂವ್ ಮಾಡಿಕೊಂಡ್ರು. ಇಲ್ಲ ಅದೇ ಹೇಳ್ತಾನೆ ಅವನು, ವಚಿಸಿ ವಚಿಸಿ ಅನುಭವಿಯಾಗದವ ಪಿಶಾಚಿಯಯ್ಯ. ದೊಡ್ಡ ದೇಶಕ್ಕೆ ಅನ್ಯಾಯ ಮಾಡ್ತಾನೆ ಅವನು, ಯಾಕಂದ್ರೆ ಅವ್ನು ಓದಿದ್ದಾನೆ, ತಿಳ್ಕೊಂಡಿದ್ದಾನೆ. ಈಗ ನೀವು ಪರೀಕ್ಷೆ ದಡ್ಡ ದಡ್ಡ ಏನೂ ಓದಲಾರ್ದು ಅನ್ಕೊಂಡು ಕಾಪಿ ಪುಸ್ತಕ ಕೊಟ್ಟು ನೋಡಿ, ಕಾಪಿ ಮಾಡೋಕ್ಕಾಗಲ್ಲ ಅವನಿಗೆ, ಎಲ್ಲಿದೆ ಅಂತ ಗೊತ್ತಿಲ್ಲ ಅವನಿಗೆ. ಆದರೆ ಬುದ್ಧಿವಂತರ ಕೈಯಲ್ಲಿ ಪುಸ್ತಕ ಕೊಟ್ಟು ನೋಡಿ, ಫಸ್ಟ್ ರ್ಯಾಂಕೇ ಅವನು, ಯಾಕಂದ್ರೆ ಅವ್ನಿಗೆ ಗೊತ್ತಿದೆ ಉತ್ತರ ಎಲ್ಲಿದೆ ಅಂತ. ಅದಕ್ಕೆ ಹೇಳ್ತಾನೆ, ವಚಿಸಿ ವಚಿಸಿ ಅನುಭವಿ ಆಗದವ ಪಿಶಾಚಿಯಯ್ಯ, ವಚಿಸಿ ಅನುಭವಿ ಆದವ ಪಂಡಿತನಯ್ಯ. ವಚಿಸಿ ಓದಿಬಿಟ್ಟು ಅನುಭವ ಮಾಡ್ಕೋತಾನಲ್ಲ, ಅನುಭವ ಮಾಡ್ಕೋತಾನೆ ಅವನು ಪಂಡಿತ. ವಿದ್ಯೆ ಎಂಬುದು ಅಭ್ಯಾಸಿಕನ ಕೈವಶ. ಭಾಳ ಚೆನ್ನಾಗಿರೋ ಮಾತಿದು. ವಿದ್ಯೆ ಅವಿದ್ಯೆ ಅಂದರೆ ಏನು ಅಂತ. ವಿದ್ಯೆ ಯಾರು ಪ್ರಯತ್ನ ಮಾಡ್ತಾರೋ ಅವ್ರಿಗೆ ಮಾತ್ರ ಸಿಗುವಂಥದ್ದು ಅಲ್ವಾ? ಜಗತ್ತಲ್ಲಿ ವಿದ್ಯೆ ಇದೆ, ಹುಡುಕಿದವ್ರಿಗೆ ಮಾತ್ರ ಸಿಗುತ್ತೆ, ಅದು ಉಳಿದವ್ರು ಸಿಗೋಲ್ಲ ಅದು. ಅದಕ್ಕೆ ವಿದ್ಯೆ ಎಂಬುದು ಅಭ್ಯಾಸಿಕನ ಕೈವಶ, ಅವಿದ್ಯೆ ಎಂಬುದು ಸರ್ವರಲ್ಲಿ ವಶ. ಅವಿದ್ಯೆ ಎಲ್ಲ ಕಡೆ ಇದೆ, ಅದು ಹುಡುಕಬೇಕಾಗಿಲ್ಲ, ಅದು ಇದ್ದೇ ಇರುತ್ತೆ ನಮಗೆ. ಗೊತ್ತಿರೋದನ್ನು ಬಿಟ್ಟರೆ ಉಳಿದದ್ದೆಲ್ಲ ಗೊತ್ತಿರಲಾರದೆ, ಗೊತ್ತಿರೋದನ್ನು ಬಿಟ್ಟರೆ ಉಳಿದದ್ದೆಲ್ಲ ಗೊತ್ತಿಲ್ಲ ಅಂತ ಅನ್ನೋದು. ಅವಿದ್ಯೆ ಎಲ್ಲರ ಕೈವಶ, ವಿದ್ಯೆ ಎಂಬುದು ಅಭ್ಯಾಸಿಕನ ಕೈವಶ. ವಿದ್ಯಾ ವಿದ್ಯೆಯನ್ನು ಅರಿದು, ಯಾವುದು ವಿದ್ಯೆ ಯಾವುದು ಅವಿದ್ಯೆಯನ್ನು ಅರಿದು ಜಗದ್ವೇದ್ಯನಾಗಬಲ್ಲಡೆ ಜಗತ್ತಿಗೆ ಕಾಣಿಸುವ ಹಾಗೆ ಬದುಕುವವನಾದರೆ ಮಹಾಪಂಡಿತ ನೋಡ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ವೇದ ಯಾವುದು ಸರಿ ವಿದ್ಯಾ ಯಾವುದು ಅವಿದ್ಯೆ ಅನ್ನೋದನ್ನು ತಿಳ್ಕೊಂಡು ಜಗತ್ತಿಗೆ ಗೊತ್ತಾಗುವ ಹಾಗೆ ಬದುಕಬೇಕು, ಮಾತಾಡೋದಲ್ಲ. ಹಾಗೆ ಬದುಕ್ತಾನಲ್ಲ ಅವನು ಮಹಾಪಂಡಿತ ನೋಡಯ್ಯ ಅಂತ.